ಸರ್, ಸೈಡ್ ಬನ್ನಿ ಸರ್.
ಹಿಂದೆ ಬರೋಣ ಸರ್, ಬಿಡಿ ಸರ್, ಹಿಂದೆ ಬಿಡಿ ಸರ್.
ಏಕೆ ಸರ್?
ಸರ್, ಮೀನು ಸರ್, ಇಟ್ಕೊಳ್ಳಿ ಸರ್. ಸರ್, ಒಂದು ಮೀನು ತಗೊಳ್ಳಿ ಸರ್, ಇಟ್ಕೊಳ್ಳಿ ಸರ್.
100 ವರ್ಷ, 50 ವರ್ಷ, 60 ವರ್ಷ, ನಮ್ಮ ಸೈಜು ಎಲ್ಲ ಮೀನೆಲ್ಲ, ಈ ಮೀನೆಲ್ಲ.
ಇಕಾಲಜಿ, ಅದರ ನದಿ ಹೆಂಗಿರಬೇಕು, ಅದರ ಹ್ಯಾಬಿಟೇಟ್ ಟೈಪ್ಸ್ ಹೆಂಗಿರಬೇಕು.
ಸರ್, ಸರ್.
ಅದಕ್ಕೆ ಆಲ್ ಎಂಡಮಿಕ್ ಸ್ಪೀಷೀಸ್ ನಾವು ನೋಡ್ತಾ ಇರ್ತೀವಿ ಕಾವೇರಿ ಬೇಸಿನ್ ಕನ್ಸರ್ವೇಷನ್. ಯಾಕಂದರೆ for the future generation ಸ್ಥಳೀಯ ಜಾತಿಗಳು.
ಸರ್, ಈ ಕಡೆ. ಡಿಕೆ ಸರ್, ಡಿಕೆ ಸರ್, ಈ ಕಡೆ.
ಇದು ಮೇಕೆದಾಟು ಕೆಳಗಡೆ ಈ ಮೀನಿಲ್ಲ.
ಸಂಕೇತವಾದ ಜೀವಂತ ಅಲಂಕಾರಿಕ ಮೀನುಗಳನ್ನ ಈ ಫಿಶ್ ಬೌಲ್ಗೆ ಬಿಡುವ ಮೂಲಕ ಮತ್ಸ್ಯ ಮೇಳದ ಹೊಸ ಪಯಣಕ್ಕೆ.
ನೀರಾವರಿ ಇಲಾಖೆಗೆ ಸಂಬಂಧಪಟ್ಟಂತೆ ಒಂದು ಮೀಟಿಂಗ್ ಇದೆ, ಕೋರ್ಟ್ ಕೇಸ್ ವಿಚಾರ. ಅದಕ್ಕೆ ನಾನು ಹೋಗಬೇಕು, ಎಲ್ಲ ಕಾಯ್ತಾ ಇದ್ದಾರೆ. ಸೊ ಉದ್ಘಾಟನೆ ಮಾಡಿಬಿಟ್ಟು ಮುಖ್ಯಮಂತ್ರಿಗಳ ಅನುಮತಿ ತೆಗೆದುಕೊಂಡು.
ಇಷ್ಟವಾದಂತಹ ಉದ್ಘಾಟನೆ ಅಲ್ಲ ನಮ್ಮ ಮತ್ಸ್ಯ ಮೇಳಕ್ಕೆ.
ವಿದ್ಯುತ್ ಶಕ್ತಿಯನ್ನ ಮೋಟರ್ ಆನ್ ಮಾಡಿದ್ರೆ ಮಾತ್ರ ಸಾಧ್ಯ. ಅದಕ್ಕೆ ನಮ್ಮ ಸರ್ಕಾರ ತೀರ್ಮಾನ ಮಾಡಿದೆ, ಸಣ್ಣ ಸಣ್ಣ ಕೆರೆಗಳನ್ನ ಈ ಮೀನುಗಾರಿಕೆ ಇಲಾಖೆಗೆ ಸಂಬಂಧಪಟ್ಟಂತ ಎಲ್ಲ ಪ್ರೋತ್ಸಾಹಿಗಳೇ, ಬಂಧು ಭಗಿನಿಯರೇ, ಮೀನು ಎಂದರೆ ಒಂದು ಲಕ್ಷ್ಮಿ.
ಮಾನ್ಯ ನಗರಾಭಿವೃದ್ಧಿ ಸಚಿವರು ಶ್ರೀ ಬೈರತಿ ಸುರೇಶ್ ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ.